ಎಲ್ರಿಗೂ ನಮಸ್ಕಾರ. ನಾನು ರಾ ಬಂದೋಳ್, ಅಂದರೆ ಇದು ನನ್ನ ಕಾವ್ಯನಾಮ. ರಾ ಅಂದರೆ ನನ್ನ ಹೆಸರು, ಬಂದೋಳ್ ಅಂದರೆ ನಮ್ಮ ಮನೆತನದ ಹೆಸರು. ಸೊ ನಾನು ಯೂಟ್ಯೂಬ್ ಚಾನಲಲ್ಲೂ ಕೂಡ ರಾ ಬಂದೋಳ್ ಅಂತಲೇ ಉಪಯೋಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮೊದಲನೇ ಯೂಟ್ಯೂಬ್ ಚಾನಲ್ ವಿಡಿಯೋ. ನಾನು ಯಾಕೆ ಭಾಳಷ್ಟು ದಿನಗಳಿಂದ ಅನ್ಕೊತಾ ಇದ್ದೆ, ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಒಂದಿಷ್ಟು ವಿಡಿಯೋಸ್ನ ಮಾಡಿ ಬಿಡಬೇಕು ಅಂತ ಹೇಳಿ. ಕಾರಣಾಂತರಗಳಿಂದ ಆಗಿರಲಿಲ್ಲ. ನಾನು ಪ್ರಸ್ತುತ ಇವಾಗ ಮಲಾಂಗ್, ಇಂಡೋನೇಷಿಯಾ ದೇಶದ ಒಂದು ಪಟ್ಟಣ, ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ಕೆಲಸ ಮಾಡಬೇಕಾದ್ರೆ ಇವಾಗ ಪ್ರಸ್ತುತ ನನ್ನ ಹೆಂಡತಿ ಮತ್ತು ನನ್ನ ಮಗಳು 3 ವಾರಗಳ ಮಟ್ಟಿಗೆ ಭಾರತಕ್ಕೆ ಹೋಗಿದ್ದಾರೆ. ಸೊ ಹೋಗಿ ಒಂದು ವಾರ, ಹೆಚ್ಚು ಕಮ್ಮಿ ಒಂದು ವಾರದ ಮೇಲೆ 10 ದಿವಸ ಆಯಿತು. ಇನ್ನೊಂದು 10 ದಿವಸ ಬಿಟ್ಟು ಬರ್ತಾರೆ. ನಾವು ನಮಗೆ ನಮ್ಮದೇ ಆದಂಥ ಅಭಿರುಚಿಗಳು, ಆಸಕ್ತಿಗಳು ಎಲ್ಲ ಇರ್ತವೆ. ಸೊ ನಾನು ನಮ್ಮದೇ ಆದ ಊರಲ್ಲಿದ್ದಾಗ ನನ್ನದೇ ಆದ ಫ್ರೆಂಡ್ಸ್ಗಳ ಮಧ್ಯೆ ನಮ್ಮದೇ ಆದಂಥ ಅಭಿರುಚಿ ಇರ್ತಕ್ಕಂಥ ಜನಗಳ ಸಿಗೋದು, ಮಾತಾಡೋದಕ್ಕೆ ಬಹಳ ಕಷ್ಟ. ಅಂದರೆ ಪ್ರಾಬಬಿಲಿಟಿ ಒಂದೇ ಅಭಿರುಚಿ ಇರ್ತಕ್ಕಂಥ ಗೆಳೆಯರು ಸಿಗೋದು ಕಷ್ಟ. ಭಾಳಷ್ಟು ಜನ ನಮಗೆ ಗೆಳೆಯರು ಇರ್ತಾರೆ, ಬಟ್ ನಮ್ಮ ಅಭಿರುಚಿಗಳು ಬೇರೆ ಬೇರೆ ಇರ್ತವೆ. ಸೊ ಅಕಸ್ಮಾತ್ ನಮಗೆ ಒಂದೇ ರೀತಿಯ ಅಭಿರುಚಿ ಇರ್ತಕ್ಕಂಥ ಗೆಳೆಯರು ಸಿಕ್ಕಾಗಲೂ ಕೂಡ ಅದ್ರ ಬಗ್ಗೆ ಮಾತಾಡೋದಕ್ಕೆ ಈ ಓಡ್ತಾ ಇರ್ತಕ್ಕಂಥ ಪ್ರಪಂಚದಲ್ಲಿ ನಮಗೂ ಅವರಿಗೂ ಹೊಂದಾಣಿಕೆ ಆಗ್ತಕ್ಕಂಥ ಸಮಯ ಸಿಗೋದು ಕಷ್ಟ. ಹಾಗಾಗಿ ಈ ನನ್ನ ಒಂದಿಷ್ಟು ಅಭಿರುಚಿಗಳು ಏನಿದಾವೆ, ಅವುಗಳ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನು ಮಾಡಿ ಹಾಕಿದಾದರೆ, ಸೊ ನನ್ನದೇ ತರಹದ ಅಭಿರುಚಿ ಇರ್ತಕ್ಕಂಥ ಯಾರಾದರೂ ನನ್ನ ಗೆಳೆಯರಾಗಿರ್ಬೋದು ಅಥವಾ ಯೂಟ್ಯೂಬನ್ನು ನೋಡ್ತಕ್ಕಂಥ ಜನಗಳಾಗಿರ್ಬೋದು, ನನ್ನ ಫ್ಯೂಚರ್ ಗೆಳೆಯರು ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ ನಾನು ಅವರನ್ನು. ಮಾಡಿ ಹಾಕಿದಾಗ ಅವರಿಗೆ ಸಮಯ ಸಿಕ್ಕಾಗ ಅದನ್ನು ನೋಡ್ಬೋದು. ಸೊ ಅವರಿಗೆ ಸಮಯ ಸಿಕ್ಕಾಗ ಅದನ್ನು ಅದಕ್ಕೆ ಕಮೆಂಟ್ ಮಾಡ್ಬೋದು, ಲೈಕ್ ಮಾಡ್ಬೋದು. ಸೊ ಅವಾಗ ನನಗೆ ಅವ್ರ ಜೊತೆ ಮಾತಾಡಿದೆ ಅಂತ ಅನ್ಸುತ್ತೆ. ಈಗ ಈ ವರ್ಚುವಲ್ ಆದಂಥ ಪ್ರಪಂಚದಲ್ಲಿ ಅದು ಸಾಧ್ಯ. ಈಗ ನಮಗೆ ಸಮಯ ಇಬ್ಬರಿಗೂ ಸಿಗ್ತಾ ಇಲ್ಲ ಅಂದಾಗ ನಾನು ಮಾತಾಡಿ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದರೆ ಅದು ಅವರಿಗೆ ಸಮಯ ಸಿಕ್ಕಾಗ ಅದನ್ನು ನೋಡಿ ಅದಕ್ಕೆ ರಿಪ್ಲೈ ಮಾಡೋದು, ಕಮೆಂಟ್ ಮಾಡೋದು, ಲೈಕ್ ಮಾಡೋದು, ಏನಾದರೂ ಒಂದು ಮಾಡ್ಬೋದು ಅಥವಾ ಫಾರ್ವರ್ಡ್ ಮಾಡ್ಬೋದು ಇನ್ನೊಬ್ಬರಿಗೆ. ಸೊ ಹೀಗೆ ನಾನು ಲೈಕ್ ನನ್ನದೇ ಆದಂಥ ಅಭಿರುಚಿ ಇರ್ತಕ್ಕಂಥ ಜನರ ಜೊತೆ ಮಾತಾಡ್ತೀನಿ ಅಂತ, ಕನೆಕ್ಟ್ ಆಗ್ತೀನಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಯತ್ನ ಮಾಡೋಣ ಅನ್ಕೊಂಡೆ. ಸೊ ನಾನು ಅತಿಯಾದ ಲೈಕ್ ಈಗ ಪ್ರಸ್ತುತ ಎಲ್ಲೋ ಕೆಲಸ ಮಾಡ್ತಾ ಇದ್ದೀನಿ ಬಂದು ಲೈಕ್ ಅಂತಹ ನನ್ನದೇ ದೇಶದಲ್ಲಿ ಅಥವಾ ನನ್ನದೇ ರಾಜ್ಯದಲ್ಲಿ ನನ್ನದೇ ಊರಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನ್ನದೇ ಗೆಳೆಯರ ಮಧ್ಯೆ ಅಭಿರುಚಿ ಇರ್ತಕ್ಕಂಥ ಪ್ರಾಬಬಿಲಿಟಿ ಕಡಿಮೆ ಇದ್ದಾಗ, ಮತ್ತೆ ಅಭಿರುಚಿ ಇರ್ತಕ್ಕಂಥ ಜನಗಳಲ್ಲಿ ಈ ಸಮಯ ಮ್ಯಾಚ್ ಆಗೋ ಪ್ರಾಬಬಿಲಿಟಿ ಇನ್ನೂ ಕಡಿಮೆ ಮಾಡುತ್ತೆ ಅದನ್ನ. ಸೊ ಈಗ ಯೋಚನೆ ಮಾಡಿ, ಬೇರೆ ದೇಶದಲ್ಲಿ ಬಂದು ಅದು ಇನ್ನೂ ಪ್ರಾಬಬಿಲಿಟಿ ತುಂಬಾ ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಕನೆಕ್ಟ್ ಆಗೋದಕ್ಕೆ ಒಂದು ವಿಡಿಯೋ ಜೊತೆಗೆ ನನ್ನಲ್ಲಿ ಇರ್ತಕ್ಕಂಥ ಒಂದು ಅದನ್ನು ಮುಂದೆ ಹೇಳ್ತಾ ಹೋಗ್ತೀನಿ, ನಾನು ಏನನ್ನ ವಿಡಿಯೋಗಳಲ್ಲಿ ಮಾಡ್ತಾ ಹೋಗ್ತೀನಿ ಈ ಚಾನಲಲ್ಲಿ ಅಂತ. ಎಸ್ಪೆಷಲಿ ಈ ಅತಿಯಾದ ಕೆಲಸದ ಒತ್ತಡ. ಕೆಲಸದ ಒತ್ತಡ ಅಂತ ಅಂದ್ರೆ ಕೆಲಸದ ಸಂಪೂರ್ಣವಾಗಿ ಕೋರ್ ಕೆಲಸದ ಒತ್ತಡನೇ ಆಗ್ಬೇಕು ಅಂತಿಲ್ಲ. ಒಂದು ಕಡೆ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಕೆಲಸದ ಒತ್ತಡ ಅನ್ನೋದು ಬರೀ ಕೆಲಸದ ಒತ್ತಡ ಅಷ್ಟೇ ಆಗಿರೋದಿಲ್ಲ, ಇದರ ಸುತ್ತ ಬಹಳಷ್ಟು ಕಾಂಪ್ಲೆಕ್ಸ್ ವೆಬ್ ಅದು. ಸೊ ಅದರ ಬಗ್ಗೆ ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ ನಾನು. ಈ ಒತ್ತಡದ ಮಧ್ಯೆ ಒಂದಿಷ್ಟು ಫ್ರೀ ಆಗಬೇಕು ಅಂತ ಅನ್ನಿಸ್ದಾಗ ಇದು ನನ್ನ ಬಹಳ ದಿವಸದ ಆಸೆ, ಒಂದು ಯೂಟ್ಯೂಬ್ ಚಾನಲ್ನ ಮಾಡಬೇಕು ಅನ್ನೋದು. ಸೊ ಹಾಗಾಗಿ ಈ ಒತ್ತಡದ ನಡುವೆ ಇದನ್ನ ಮಾಡಿ ಒಂದಿಷ್ಟು ಏನಿದೆ ನೋಡೋಣ. ಈಗ ಮನೇಲಿ ಕೆಲಸ ಮುಗಿಸ್ಕೊಂಡು ಬಂದ್ರೆ ಮನೇಲಿ ಒಬ್ಬನೇ ಇದ್ದೀನಿ. ಸೊ ಹಾಗಾಗಿ ಈ ಒಂದು ಸಾಹಸ ಅಂತಾನೆ ಕರಿಬೋದು ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಾದ್ರೆ, ಮಾಡೋಣ ಅಂತ ಅನ್ಕೊಂಡೆ. ಸೊ ಆಲ್ರೆಡಿ ಸುಮಾರು ಸಮಯ ಆಗೋಯ್ತು ಇಂಟ್ರಡಕ್ಷನ್ ಅಲ್ಲಿ. ಸೊ ಏನ್ ಮಾಡಬೇಕು ಮೊದಲನೇ ವಿಡಿಯೋ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಅಂತ ಬಂದಾಗ ನಾನು ಒಂದು ವೃತ್ತಿಯ ಬಗ್ಗೆ ಮಾತಾಡ್ಬೋದು, ಇಲ್ಲ ಪ್ರವೃತ್ತಿ ಬಗ್ಗೆ ಮಾತಾಡ್ಬೋದು. ವೃತ್ತಿಯಲ್ಲಿ ನಾನೊಬ್ಬ ಸಸ್ಯ ತಳಿ ವಿಜ್ಞಾನಿ. ಒಂದು ಖಾಸಗಿ ಕಂಪನಿಯಲ್ಲಿ ಸಸ್ಯತಳಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಅನ್ಕೊಂಡೆ ಪ್ರವೃತ್ತಿ ಬಗ್ಗೆ ಮಾತಾಡೋಣ ಅಂತ. ಸೊ ಪ್ರವೃತ್ತಿ ಬಗ್ಗೆ ಮಾತಾಡೋದಕ್ಕಿಂತ ಒಂದು ಪ್ರವೃತ್ತಿಯನ್ನು ಹೇಳೋಣ ಅಂತ. ಅಂದ್ರೆ ನನಗೆ ಪ್ರವೃತ್ತಿಯಲ್ಲಿ ನಟನೆ ತುಂಬಾ ಇಷ್ಟವಾದಂಥದ್ದು, ಇನ್ನೊಂದು ಬರವಣಿಗೆ. ಇವತ್ತು ನಾನು ನನ್ನ ಬರವಣಿಗೆ ಅಂದ್ರೆ, ಬರವಣಿಗೆ ಅಂತ ಬಂದಾಗ ಕತೆ, ಸಣ್ಣ ಕತೆ, ಮತ್ತೆ ಕವಿತೆಗಳು, ಒಂದಿಷ್ಟು ಪ್ರಬಂಧಗಳನ್ನ ಬರೆದಿದ್ದೀನಿ. ಅದರಲ್ಲಿ ಒಂದು ಕವಿತೆಯನ್ನ ನನ್ನ ಮೊದಲನೇ ವಿಡಿಯೋದಲ್ಲಿ ಹಂಚ್ಕೊಳ್ಳೋಣ ನನ್ನ ಎಲ್ಲ ಗೆಳೆಯರೊಟ್ಟಿಗೆ, ನೋಡುಗರೊಟ್ಟಿಗೆ ಅಂತ ಅನ್ನಿಸ್ತು. ಈ ಕವಿತೆಯ ಹೆಸರು ಸಿಯಸ್ತಾ ಅಂತ ಹೇಳಿ. ಸಿಯಸ್ತಾ ಆಲ್ರೆಡಿ ಇಂಟ್ರಡಕ್ಷನ್ ಜಾಸ್ತಿ ಆಯಿತು, ಆದರೂ ಕೂಡ ಸಿಯಸ್ತಾದ ಬಗ್ಗೆ ಒಂದಿಷ್ಟು ಹೇಳಲೇಬೇಕು, ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪದ ಇದು. ಸಿಯಸ್ತಾ ಮೂಲತಃ ಸ್ಪ್ಯಾನಿಷ್ ಪದ. ಇದಕ್ಕೆ ಎಕ್ಸಾಕ್ಟ್ ಟ್ರಾನ್ಸ್ಲೇಷನ್ ಕನ್ನಡದಲ್ಲೂ ಇಲ್ಲ, ಇಂಗ್ಲೀಷಲ್ಲೂ ಇಲ್ಲ. ನನಗೆ ಗೊತ್ತಿರತಕ್ಕಂಥ ಭಾಷೆಗಳು ಯಾವುದು ಅಂತ ಯಾರಾದರೂ ಕೇಳಿದ್ರೆ ತಕ್ಷಣ ಹೇಳ್ತಕ್ಕಂಥ ಭಾಷೆ ಕನ್ನಡ ಮತ್ತು ಇಂಗ್ಲೀಷ್. ಅವೆರಡು ಭಾಷೆಯಲ್ಲೂ ಅದಕ್ಕೆ ಎಕ್ಸಾಕ್ಟ್ ಟ್ರಾನ್ಸ್ಲೇಷನ್ ಇಲ್ಲ. ಕೆಲವರು ಸಿಯಸ್ತಾನ ನ್ಯಾಪ್ ಅಂತ ಟ್ರಾನ್ಸ್ಲೇಟ್ ಮಾಡ್ತಾರೆ, ಬಟ್ ಅದು ನ್ಯಾಪ್ ಅನ್ನೋದು ಒಂದು ನ್ಯಾಪಿಗೆ ಟ್ರಾನ್ಸ್ಲೇಷನ್ ಕನ್ನಡದಲ್ಲಿ ಲಘು ನಿದ್ರೆ, ಲಘು ವಿಶ್ರಾಂತಿ ಅಂತ ಬರ್ತದೆ. ಬಟ್ ಸಿಯಸ್ತಾಗೂ ಕೂಡ ಅದೇ ಬಂದ್ಬಿಡುತ್ತೆ ಕೆಲವು ಸಲ. ಲೈಕ್ ಆದ್ರೆ ಸಿಯಸ್ತಾ, ನ್ಯಾಪು, ಲಘು ನಿದ್ರೆ ಇವೆಲ್ಲ ಸೇಮ್ ಅಲ್ಲ. ನ್ಯಾಪು, ಲಘು ನಿದ್ರೆ ಸೇಮ್. ನ್ಯಾಪ ಒಂದು ಸಣ್ಣ ಡ್ಯೂರೇಷನ್ ಆದಂತಹ ಒಂದು 10-15 ನಿಮಿಷ ತಗೊಂತಕ್ಕಂಥ ಒಂದು ರೆಸ್ಟು, ನಿದ್ದೆ ತರ, ಚಿಕ್ಕ ನಿದ್ದೆ, ಕೋಳಿ ನಿದ್ದೆ ಅಂತ ಕರೀತಾರೆ. ಬಟ್ ಸಿಯಸ್ತಾ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಒಂದು ಮಠ ಮಠ ಮಧ್ಯಾಹ್ನ ಅಂತ ಕರೀತಾರಲ್ಲ, ಈ ಮಠ ಮಠ ಮಧ್ಯಾಹ್ನದಲ್ಲಿ ಸಿಕ್ಕಾಪಟ್ಟೆ ಸೆಕೆ, ಬಿಸಿಲು, ಇಂಥ ಟೈಮಲ್ಲಿ ಮಧ್ಯಾಹ್ನ ಒಂದು ಒಳ್ಳೆ ಊಟ. ನನಗೆ ಕೇಳಿದ್ರೆ ವೈಯಕ್ತಿಕವಾಗಿ ಮೊಸರನ್ನ ನನ್ನ favourite, one of my favourite dishes. ಈ ಮೊಸರನ್ನ ಚೆನ್ನಾಗಿ ತಿಂದ್ಬಿಟ್ಟು ಈ ಮಠ ಮಠ ಮಧ್ಯಾಹ್ನ ಅಲ್ಲಿ ಗಾಳಿ ಬೀಸ್ತಾ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ, ಒಂದು ಒಳ್ಳೆ ಚೆನ್ನಾಗಿ ಊಟ ಮಾಡಿ ಒಂದು 2-3 ಗಂಟೆ, ಮಧ್ಯಾಹ್ನ ಒಂದು 2 ಗಂಟೆಗೆ ಮಲ್ಕೊಂಡು ಒಂದು 5 ಗಂಟೆಗೆ ಎದ್ದೇಳೋದಪ್ಪ, ಒಂದು ಡೀಪ್ ಸ್ಲೀಪ್ ಮಾಡೋದು. ಇದನ್ನ ಸಿಯಸ್ತಾ ಅಂತ ಕರೀತಾರೆ. ಇದಕ್ಕೆ ಒಂದು ಪದ ಇಲ್ಲ. ಸಾಂಸ್ಕೃತಿಕವಾಗಿ ಎಲ್ಲೆಲ್ಲಿ ಇದು ಇದೆಯೋ ಅಲ್ಲಿ ಅದಕ್ಕೆ ಪದ ಇರ್ತದೆ. ಯಾವಾಗ ಅದು ಸಾಂಸ್ಕೃತಿಕವಾಗಿ ಇರೋದಿಲ್ವೋ ಆ ದೇಶಗಳಲ್ಲಿ ಆ ಪದ ಇರೋದಿಲ್ಲ. ಇದು ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವೇಸ್ ನನ್ನ ಅತ್ಯಂತ ಪ್ರೀತಿಯ ಬರಹಗಾರ. ಅವನ ರೈಟಿಂಗ್ ಸ್ಟೈಲನ್ನು ಮ್ಯಾಜಿಕ್ ರಿಯಾಲಿಸಮ್ ಅಂತ ಕರೀತಾರೆ. ಸೊ ಅವರ ಒಂದು ನನ್ನ ಫೇವರೇಟ್ ನಾವೆಲ್ಗಳಲ್ಲಿ ಒಂದು ಅವರ ಪ್ರಸಿದ್ಧ, ಪ್ರಪಂಚದಲ್ಲೇ ಅತ್ಯಂತ ಪ್ರಸಿದ್ಧವಾದ ಒಂದು ಕಾದಂಬರಿ 100 Years of Solitude. ಅದನ್ನು ಅವರು ಲೈಕ್ ಮೂಲತಃ ಸ್ಪ್ಯಾನಿಷ್ ಅಲ್ಲಿ ಬರೆದಿರೋದು. ಅದರ ಇಂಗ್ಲಿಷ್ ವರ್ಷನ್ ನಾನು ಓದಿದ್ದೀನಿ. ಆ ಇಂಗ್ಲಿಷ್ ವರ್ಷನ್ ಅಲ್ಲಿ ಕೂಡ ಅದು ಎಲ್ಲೂ ಅವರು ಬೇರೆ ಪದನ ಯೂಸ್ ಮಾಡಿಲ್ಲ, ಸಿಯಸ್ತಾಗೆ ಸಿಯಸ್ತಾ ಅಂತಾನೆ ಯೂಸ್ ಮಾಡಿದ್ದಾರೆ. ಸೊ ಇದು ಸಿಯಸ್ತಾ ಬಗ್ಗೆ ಒಂದು ಚಿಕ್ಕ ಇಂಟ್ರಡಕ್ಷನ್. ಸೊ ಈ ಪ್ರಸ್ತುತ ನಾನೀಗ ಓದಬೇಕು ಅಂತ ಹೊರಟಿರೋ ಸಿಯಸ್ತಾ ಕವಿತೆ ಅವಧಿ ಅಂತ ಒಂದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಒಂದು ಆನ್ಲೈನ್ ಮ್ಯಾಗಝಿನ್, ಒಂದು ಸಾಮಾಜಿಕ ಜಾಲತಾಣ, ಅದರಲ್ಲಿ 2023 ಮೇ 25ನೇ ತಾರೀಕು ಪಬ್ಲಿಷ್ ಆಗಿದೆ. ತುಂಬ ಒಳ್ಳೆಯ ಸಾಹಿತ್ಯಿಕ ಜಾಲತಾಣ, ಒಳ್ಳೊಳ್ಳೆ ಸಾಹಿತ್ಯದ ಸಂಬಂಧಪಟ್ಟಂತಹ ಕತೆ, ಕವಿತೆಗಳು, ಪ್ರಬಂಧಗಳು ಅದನ್ನೆಲ್ಲ ಪಬ್ಲಿಷ್ ಮಾಡ್ತಾ ಇರ್ತಾರೆ. ಸೊ ಅದರಲ್ಲಿ ಪ್ರಕಟವಾದಂಥ ಒಂದು ಕವಿತೆಯನ್ನು ನಾನು ಓದ್ತಾ ಇದ್ದೀನಿ ಇವತ್ತು ನನ್ನ ಮೊದಲನೇ ವಿಡಿಯೋದಲ್ಲಿ. ಕವಿತೆಯ ಹೆಸರು ಸಿಯಸ್ತಾ. ಈ ರಣರಣ ಹಗಲಿಗೆ ಮಾರ್ಕ್ವೆಜ್ನ ಕಾದಂಬರಿಯ ಪುಟಗಳ ಮಧ್ಯೆ ಮಕ್ಕಳಾದಿ ಮುದುಕರೆಲ್ಲ ಮೆಲ್ಲಗೆ ನಿದ್ದೆಗೆ ಜಾರಿದ್ದಾರೆ. ಮಾರ್ಕ್ವೆಜ್ ಕಾದಂಬರಿಗಳನ್ನು ಓದ್ತಾ ಇದ್ರೆ ಅಲ್ಲಿ ಅವನು ಸಿಯಸ್ತಾ ಅನ್ನೋ ಪದನ ತುಂಬಾ ಯೂಸ್ ಮಾಡ್ತಾ ಇರ್ತಾನೆ. ಅಲ್ಲಿ ಮಕ್ಕಳು ಮುದುಕರೆಲ್ಲ ಮಧ್ಯಾಹ್ನದ ಹೊತ್ತು ಬಹಳಷ್ಟು ಸೀನ್ಗಳಲ್ಲಿ ಒಳ್ಳೆ ನಿದ್ದೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅದನ್ನೇ ಫಸ್ಟ್ ಯೂಸ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಅಷ್ಟು ಸಿಯಸ್ತಾ ಬಗ್ಗೆ ಹೇಳಬೇಕಾಯ್ತು. ಈ ರಣರಣ ಹಗಲಿಗೆ ಮಾರ್ಕ್ವೆಜ್ನ ಕಾದಂಬರಿಯ ಪುಟಗಳ ಮಧ್ಯೆ ಮಕ್ಕಳಾದಿ ಮುದುಕರೆಲ್ಲ ಮೆಲ್ಲಗೆ ನಿದ್ದೆಗೆ ಜಾರಿದ್ದಾರೆ. ಹೂವಕ್ಕ ತನ್ನ ಬಿದಿರಿನ ಬುಟ್ಟಿಯಲ್ಲಿ, ಹೂವಕ್ಕ ಅಂತ ಅಂತ ನಾನು ಜನರಲ್ ಆಗಿ ಯೂಸ್ ಮಾಡಿದ್ದೀನಿ. ಹೂ ಮಾರೋ ಅಂತ ಎಲ್ಲ ಅಕ್ಕಂದರ ತಾಯಂದರ ಎಲ್ಲರನ್ನು ಸೇರಿಸಿ ಹೂವಕ್ಕ ಅನ್ನೋ ಒಂದು ಪದನ ಯೂಸ್ ಮಾಡಿದ್ದೀನಿ. ನನಗೇನೋ ಅದು ಇಷ್ಟ ಆಯ್ತು ಆ ಪದ. ಹೂವಕ್ಕ ತನ್ನ ಬಿದಿರಿನ ಬುಟ್ಟಿಯಲ್ಲಿ, ಬಿದಿರಿನ ಬುಟ್ಟಿಲೇ ಇರಬೇಕು ಅಂತ ಏನಿಲ್ಲ, ಹೂವು ಇವಾಗ ಎಲ್ಲ ತರದ ಬುಟ್ಟಿಗಳು ಇದಾವೆ. ಸೊ ಕನ್ವೆನ್ಷನಲ್ಲಿ ಹೂವು ಅಂದ ತಕ್ಷಣ ನಾವು ಬಿದಿರಿನ ಬುಟ್ಟಿಯಲ್ಲಿ ಯೂಸ್ ಮಾಡ್ತೀವಿ. ಹೂವಕ್ಕ ತನ್ನ ಬಿದಿರಿನ ಬುಟ್ಟಿಯಲ್ಲಿ, ಅವಳ ಒಂದು ಹೂವನ್ನು ಎಲ್ಲಿಟ್ಕೊಂಡಿದ್ದಾಳ ಅದರೊಳಗಡೆ, ನಿದಿರೆಯ ಮಂಪರಿನಲ್ಲಿರುವ, ಅಂದ್ರೆ ಮಧ್ಯಾಹ್ನದ ಹೊತ್ತು ಆ ಬಿಸಿಲಿಗೆ ಅವು ಬಾಡ್ಬಿಡ್ತವೆ. ಅದಕ್ಕೆ ನಾನು ನಿದಿರೆಯ ಮಂಪರಿನಲ್ಲಿರುವ ಹೂಗಳ ಕೋಮಲ ಕೆನ್ನೆದಳಗಳಿಗೆ, ಆ ಹೂಗಳ ದಳಗಳು, ಪೆಟಲ್ಸ್ ಏನಿದಾವೆ ಅದನ್ನ ಅವುಗಳ ಕೆನ್ನೆ ಅಂತ ಹೋಲಿಸಿದ್ದೀನಿ. ಅವಕ್ಕೆ ಸಣ್ಣಗೆ ನೀರು ಚಿಮುಕಿಸಿ ಎಚ್ಚರಿಸುತ್ತಿದ್ದಾಳೆ. ಅವಕ್ಕೆ ಅವಾಗ ಅವಾಗ ನೀರು ಚಿಮಿಸ್ತಾ ಇರ್ತಾಳೆ, ಅದು ಸ್ವಲ್ಪ ಫ್ರೆಶ್ ಆಗಿ ಕಾಣಿಸ್ಲಿ ಅಥವಾ ನಿದ್ದೆಗೆ ಅಂದ್ರೆ ಬಿಸಿಲಿಗೆ ಬಾಳದೇ ಇರಲಿ ಅಂತ ಹೇಳಿ. ಹೂವಕ್ಕ ತನ್ನ ಬಿದಿರಿನ ಬುಟ್ಟಿಯಲ್ಲಿ ನಿದಿರೆಯ ಮಂಪರಿನಲ್ಲಿರುವ ಹೂಗಳ ಕೋಮಲ ಕೆನ್ನೆದಳಗಳಿಗೆ ಸಣ್ಣಗೆ ನೀರು ಚಿಮುಕಿಸಿ ಎಚ್ಚರಿಸುತ್ತಿದ್ದಾಳೆ. ಮುಂದಿನ ಪ್ಯಾರಾಗ್ರಾಫ್ ಹೋಗೋಣ. ಸೀಲಿಂಗ್ ಫ್ಯಾನ್ ಕೆಳಗೆ ಹೆಂಡತಿಯ ತೊಡೆಯ ಮೇಲೆ ಪವಡಿಸುತ್ತಿರುವ ಮಗಳ ಹಣೆಯ, ಸೊ ನನ್ನ ಹೆಂಡತಿ ತೊಡೆ ಮೇಲೆ ನನ್ನ ಮಗಳು ಮಲಗಿದಾಳೆ, ಅವಳ ಹಣೆಯ ಮೇಲೆ ಬೆವರ ಹನಿಗಳು, ಅವಳ ಹಣೆಯ ಮೇಲೆ ಬರ್ತಕ್ಕಂಥ ಬೆವರ ಹನಿಗಳು ಆ ಫ್ಯಾನಿನ ಒಂದು ಗಾಳಿಗೆ ಆವಿಯಾಗಿ ಮೇಲೋಗಿ ಮೋಡ ಆಗ್ತಿದಾವೆ ಅಂತ ಬರ್ದಿದ್ದೀನಿ. ಸೀಲಿಂಗ್ ಫ್ಯಾನ್ ಕೆಳಗೆ ಹೆಂಡತಿಯ ತೊಡೆಯ ಮೇಲೆ ಪವಡಿಸುತ್ತಿರುವ ಮಗಳ ಹಣೆಯ ಬೆವರ ಹನಿಗಳು ಮೆಲ್ಲಗೆ ಮೇಲೇರಿ ಮೋಡವಾಗುತ್ತಿವೆ. ಮುಂದಿನ ಪ್ಯಾರ. ಬೆಂಗಳೂರು ಶಿವಮೊಗ್ಗದ ಮಧ್ಯಾಹ್ನದ ಟ್ರೈನ್ನಲ್ಲಿ ಅಪ್ಪ ಅಮ್ಮ ಲಗೇಜ್ನ ಮೇಲೊಂದು ಕೈ ಇಟ್ಟುಕೊಂಡೇ ಕಿಟಕಿಗೆ ಮುಖ ಮಾಡಿದ್ದಾರೆ. ಅವರ ಬೆಳ್ಳಿ ಕೂದಲನ್ನು ಗಾಳಿ ಜೋರಾಗಿ ಬೀಸಿ ಸರಳುಗಳ ಮಧ್ಯದಿಂದ ಕದಿಯಲೆತ್ನಿಸಿ ಸೋಲುತ್ತಿದೆ. ಇದರಲ್ಲಿ ನೋಡಿ, ಇದರಲ್ಲಿ ಬಹಳಷ್ಟು ವಿಷಯಗಳನ್ನ ನಾನು ಹೇಳ್ತೇನೆ. ಲೈಕ್ ಅಪ್ಪ ಅಮ್ಮ ಅಂದ್ರೆ ನಮ್ಮ ಹಿಂದಿನ ಜನರೇಷನ್ ಅವರು, ಅವ್ರಿಗೆ ಈ ಯಾವಾಗಲೂ ಒಂದು ಟೆನ್ಷನ್ ಇದ್ದೇ ಇರುತ್ತೆ, ಲಗೇಜಲ್ಲಿ ಮಿಸ್ ಆಗ್ಬಿಡುತ್ತೋ ಅಂತ. ಸೊ ಅವರು ಅದ್ರ ಮೇಲೆ ಯಾವಾಗಲೂ ಕೈ ಇಟ್ಕೊಂಡೇ ಇರ್ತಾರೆ. ಅವ್ರ ಮೇಲ್ಗಡೆ ಇಡಕ್ಕೆ ಜಾಗ ಎದುರು ಇಡೋದಿಲ್ಲ, ಅವ್ರು ತೊಡೆ ಮೇಲೆ ಇಟ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದ್ರ ಮೇಲೆ ಕೈ ಇಟ್ಕೊಂಡ್ಬಿಟ್ಟಿದ್ದಾರೆ, ಕಿಟಕಿಗೆ ಮುಖ ಮಾಡಿದ್ದಾರೆ. ಮಧ್ಯಾಹ್ನದ ಟ್ರೈನು ಹೋಗ್ತಾ ಇದೆ, ಅದಕ್ಕೆ ಮಾಡಿದ್ದಾರೆ ಮುಖ ಕಿಟಕಿಯಲ್ಲಿ ನೋಡ್ತಾ ಅದ್ರ ಮೇಲೆ ಕೈ ಇಟ್ಕೊಂಡಿದ್ದಾರೆ. ಅವರ ವಯಸ್ಸಾಗಿದೆ, ಅವರ ಕೂದಲು ಬೆಳ್ಳಿ ಕೂದಲಾಗಿದೆ, ಅಂದ್ರೆ ಕೂದಲ ಬೆಳ್ಳಿ ಕೂದಲನ್ನ ಬೆಳ್ಳಿ ಕೂದಲು ಅಂತ ಹೇಳ್ತಾ ಇದ್ದೀನಿ. ಆ ಕೂದಲು ಕಿಟಕಿಯಿಂದ ಹೊರಗಡೆ ಹೋಗ್ತಾ ಇದೆ. ಆ ಕಿಟಕಿಯಿಂದ ಹೊರಗಡೆ ಹೋಗ್ತಾ ಇರೋದನ್ನ ನಾನು ಗಾಳಿ ಜೋರಾಗಿ ಬೀಸಿ ಸರಳುಗಳ ಮಧ್ಯದಿಂದ ಕದಿಯಲೆತ್ನಿಸಿ ಸೋಲುತ್ತಿದೆ ಅಂತ ಹೇಳಿ ಹೋಲಿಕೆ ಮಾಡಿ ಬರೆದಿದ್ದೇನೆ. ಮುಂದಿನ ಪ್ಯಾರಾಗ್ರಾಫು, ಅಣಬೆಯ ಕೆರೆಯಲ್ಲಿ. ಅಣಬೆ ಅಂದ್ರೆ ಇದು ದೊಡ್ಡಬಳ್ಳಾಪುರದ ಹತ್ರ ಇರೋ ಒಂದು ಊರು. ನಾನೊಂದು ಚಿಕ್ಕ ಸ್ಟಾರ್ಟ್ಅಪ್ ಮಾಡಿದ್ದೆ ಒಂದು ಕೆಲವು ವರ್ಷಗಳ ಹಿಂದೆ. ಸೊ ಅಲ್ಲಿ ಆ ಊರು ಹತ್ರದಲ್ಲಿ ಅಣಬೆ ಅಂತ ಒಂದು ಊರಿದೆ. ಅಲ್ಲಿ ನಾವು ಯಾವಾಗಲೂ ಟೀ ಕುಡಿಯಕ್ಕೆ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಕೆರೆಗಳು ಸಿಗುವ, ಆ ಕೆರೆಗಳಲ್ಲಿ ಈ ಪಕ್ಷಿಗಳು, ನೀರು, ವಾಟರ್ ಬರ್ಡ್ಸ್ಗಳು ಅಲ್ಲಿ ಸ್ವಿಮ್ ಮಾಡ್ತಾ ಇರೋವು. ಸೊ ಎಸ್ಪೆಷಲಿ ಬಿಸಿಲಲ್ಲಿ, ಲೈಕ್ ಈ ಗುಳುಮುಳುಕಗಳು ಅಂತ ಒಂದು ಬರ್ಡ್ ಬರೋದು, ಒಂದು ಹಕ್ಕಿ, ಒಂದು ಪಕ್ಷಿ ಬರುತ್ತೆ, ನೀರಿನಲ್ಲಿ ಇರೋ ಪಕ್ಷಿ. ಅದು ಪದೇ ಪದೇ ಮುಳುಗಿ ಮುಳುಗಿ ಏಳ್ತಾ ಇರುತ್ತೆ. ಸೊ ಅದಕ್ಕೆ ಗುಳುಮುಳುಕ ಅಂತ ಹೆಸರು. ಸೊ ಅಣಬೆಯ ಕೆರೆಯಲ್ಲಿ ಗುಳುಮುಳುಕಗಳು ಬಿಸಿಲಿನ ಝಳಕ್ಕೆ ಏದುಸಿರು ಬಿಡುತ್ತಾ ನಡುಗುತ್ತಾ, ಚಳಿಗೆ ಆಕ್ಚುಲಿ ನಡುಗುತ್ತಾ ಅನ್ನೋ ಪದ ಯೂಸ್ ಮಾಡ್ತೀವಿ ನಾವು. ಬಟ್ ನಾನು ಆ ಬಿಸಿಲಿನ ತೀವ್ರತೆಯನ್ನು ಹೇಳೋದಕ್ಕೋಸ್ಕರ ಇಲ್ಲಿ ನಡುಗುತ್ತಾ ಅನ್ನೋ ಪದನ ಯೂಸ್ ಮಾಡಿದ್ದೀನಿ. ಏದುಸಿರು ಬಿಡುತ್ತಾ ನಡುಗುತ್ತಾ ತೂಗಡಿಸುತ್ತಾ. ನಾವು ಬಿಸಿಲು ಜಾಸ್ತಿ ಆದಾಗಲೂ ಕೂಡ ಒಂದ್ಸಲ ಒಂದು ಜಂಪ್ ನಿದ್ದೆ ಬರ್ತಾ ಬಂದ್ಬಿಡುತ್ತೆ. ಸೊ ಬಿಸಿಲಿಗೆ ಏದುಸಿರು ಬಿಡುತ್ತಾ ನಡುಗುತ್ತಾ ತೂಗಡಿಸುತ್ತಾ ಮುಳುಗೇಳುತ್ತಿವೆ. ಮುಂದಿನ ಪ್ಯಾರಾಗ್ ಹೋಗೋಣ. ನಾವು ಈ ಮಾರಸಂದ್ರ ಅಂತ ದೊಡ್ಡಬಳ್ಳಾಪುರ, ಯಲಹಂಕದಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಮಾರಸಂದ್ರ ಅಂತ ಒಂದು ಊರು ಬರುತ್ತೆ. ಅಲ್ಲೊಂದು ಅಪಾರ್ಟ್ಮೆಂಟ್ ಇತ್ತು, ಪ್ರಾವಿಡೆಂಟ್ ವೆಲ್ವರ್ತ್ ಸಿಟಿ ಅಂತ. ಅಲ್ಲಿ ಇದ್ದೆ ಒಂದೆರಡು ವರ್ಷ. ಅದ್ರ ಎದುರುಗಡೆ ಒಂದು ಚಿಕ್ಕ ಸ್ಮಶಾನ ಇದೆ. ಸೊ ಅದು ನೆನಪಾಯ್ತು ಈ ಕವಿತೆ ಬರೀಬೇಕಾದ್ರೆ. ಸೊ ಅವಾಗ ಅದರದ್ದು ನಾ ಇಟ್ಕೊಂಡು ಒಂದು ಪ್ಯಾರಾನ ಬರೆದೆ. ಅಪಾರ್ಟ್ಮೆಂಟ್ ಎದುರಿನ ಸ್ಮಶಾನದ 3-6ರ ಗೋರಿಗಳಲ್ಲಿ, 3x6, ಕೊನೆಗೆ ನೀನು ಹೋಗೋದು 3-6ರಲ್ಲೇ, ಎಷ್ಟೇ ಮಾಡಿದ್ರು ಅಂತ ಹೇಳ್ತಾರೆ. 3-6ರ ಗೋರಿಗಳಲ್ಲಿ ಅರ್ಧಂಬರ್ಧ ನಿದ್ರೆಯಲ್ಲಿ, ಅಂದ್ರೆ ಅವು ಕೂಡ ಎಲುಬು ಅಂದ್ರೆ ಮಾಂಸ ಎಲ್ಲ ಡಿಗ್ರೇಡೇಷನ್ ಆಗಿ ಕೊನೆಗೆ ಉಳಿದಿರ್ತಕ್ಕಂಥ ಮೂಳೆಗಳು ಸೆಕೆಗೆ ಮಗ್ಗುಲು ಆಗಲಾರದೆ ಎಲುಬು ಗೂಡುಗಳು ನಡುಗುತ್ತಿವೆ. ಅವಕ್ಕೆ ತುಂಬಾ ಸೆಕೆ ಆಗ್ತಾ ಇದೆ. ಆ ಎಲುಬು ಉಳಿದಿರ್ತಕ್ಕಂಥ ಅಸ್ಥಿ ಪಂಜರಕ್ಕೆ, ಅವಕ್ಕೆ 3x6 ಅಲ್ಲಿ ಅವಕ್ಕೆ ನೀವು ಕೂರಿಸ್ಬಿಟ್ಟಿದ್ದೀರಾ. ಅವು ಸೆಕೆಗೆ ಅವು ಮಗ್ಲಾಗ್ಬೇಕು, ಬೆನ್ನು ಸೆಕೆ ಆಗಿ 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 ಬೆನ್ನೆಲ್ಲ ಬೆವರ್ತಾ ಇದೆ. ಅವು ಮಗ್ಲಾಗ್ಬೇಕು ಅನ್ಕೊಂತ ಇದಾವೆ, ಮಗ್ಲಾಗಕ್ ಆಗ್ತಿಲ್ಲ. ಯಾಕಂದ್ರೆ 3x6 ಅಲ್ಲಿ ಫಿಟ್ ಮಾಡ್ಬಿಟ್ಟಿದ್ದೀರಾ ನೀವು ಬಾಡಿನ. ಸೊ ಬಾಡಿ ಹೋಗಿ ಡಿಸಿಂಟಿಗ್ರೇಟ್ ಆಗಿ ಉಳಿದಿದೆ, ಆದ್ರೂ ಕೂಡ ಸ್ಪೇಸ್ ಸಾಕಾಗ್ತಿಲ್ಲ ಅದಕ್ಕೆ ಮಗ್ಲಾಗೋದಕ್ಕೆ ಅಂತ ನಾನು ನನ್ನದೇ ಆದ ಒಂದು ಇಮ್ಯಾಜಿನೇಷನ್ ಅಲ್ಲಿ ಬರ್ದಿದ್ದೀನಿ. ಸೊ ಪೂರ್ತಿ ಕವಿತೆಯನ್ನು ಒಂದು ರೌಂಡ್ ಓದ್ಬಿಡ್ತೀನಿ ಕೊನೆಯದಾಗಿ. ಈ ರಣರಣ ಹಗಲಿಗೆ ಮಾರ್ಕ್ವೆಜ್ನ ಕಾದಂಬರಿಯ ಪುಟಗಳ ಮಧ್ಯೆ ಮಕ್ಕಳಾದಿ ಮುದುಕರೆಲ್ಲ ಮೆಲ್ಲಗೆ ನಿದ್ದೆಗೆ ಜಾರಿದ್ದಾರೆ. ಹೂವಕ್ಕ ತನ್ನ ಬಿದಿರಿನ ಬುಟ್ಟಿಯಲ್ಲಿ ನಿದಿರೆಯ ಮಂಪರಿನಲ್ಲಿರುವ ಹೂಗಳ ಕೋಮಲ ಕೆನ್ನೆದಳಗಳಿಗೆ ಸಣ್ಣಗೆ ನೀರು ಚಿಮುಕಿಸಿ ಎಚ್ಚರಿಸುತ್ತಿದ್ದಾಳೆ. ಸೀಲಿಂಗ್ ಫ್ಯಾನ್ ಕೆಳಗೆ ಹೆಂಡತಿಯ ತೊಡೆಯ ಮೇಲೆ ಪವಡಿಸುತ್ತಿರುವ ಮಗಳ ಹಣೆಯ ಬೆವರ ಹನಿಗಳು ಮೆಲ್ಲಗೆ ಮೇಲೇರಿ ಮೋಡವಾಗುತ್ತಿವೆ. ಬೆಂಗಳೂರು ಶಿವಮೊಗ್ಗದ ಮಧ್ಯಾಹ್ನದ ಟ್ರೈನ್ನಲ್ಲಿ ಅಪ್ಪ ಅಮ್ಮ ಲಗೇಜ್ನ ಮೇಲೊಂದು ಕೈ ಇಟ್ಟುಕೊಂಡೇ ಕಿಟಕಿಗೆ ಮುಖ ಮಾಡಿದ್ದಾರೆ. ಅವರ ಬೆಳ್ಳಿ ಕೂದಲನ್ನು ಗಾಳಿ ಜೋರಾಗಿ ಬೀಸಿ ಸರಳುಗಳ ಮಧ್ಯದಿಂದ ಕದಿಯಲೆತ್ನಿಸಿ ಸೋಲುತ್ತಿದೆ. ಅಣಬೆಯ ಕೆರೆಯಲ್ಲಿ ಗುಳುಮುಳುಕಗಳು ಬಿಸಿಲ ಝಳಕ್ಕೆ ಏದುಸಿರು ಬಿಡುತ್ತಾ, ನಡುಗುತ್ತಾ, ತೂಗಡಿಸುತ್ತಾ ಮುಳುಗೇಳುತ್ತಿವೆ.
ಅಪಾರ್ಟ್ಮೆಂಟ್ ಎದುರಿನ ಸ್ಮಶಾನದ 3-6ರ ಗೋರಿಗಳಲ್ಲಿ ಅರ್ಧಂಬರ್ಧ ನಿದ್ರೆಯಲ್ಲಿ ಸೆಕೆಗೆ ಮಗ್ಗಲು ಆಗಲಾಗದೆ ಎಲುಬುಗೂಡುಗಳು ನಲುಗುತ್ತಿವೆ. ಸೊ ಈ ಕವಿತೆ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ನ ನನ್ನ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದು ಲೈಕು, ಸಬ್ಸ್ಕ್ರೈಬು ಮತ್ತು ಏನು ಕಾಮೆಂಟ್ಸ್ಗಳನ್ನು ಕೊಡಿ. ಇಷ್ಟ ಆದರೆ ದಯವಿಟ್ಟು ಸಮಾನ ಮನಸ್ಕ ಅಭಿರುಚಿ ಹೊಂದಿರತಕ್ಕಂಥ ನಿಮ್ಮ ಪರಿಚಯಸ್ಥರಿಗೆ, ಗೆಳೆಯ ಗೆಳತಿಯರಿಗೆ ಅಥವಾ ಯಾವುದೇ ಪರಿಚಯ ಇರ್ತಕ್ಕಂಥ ಜನಗಳಿಗೆ ಫಾರ್ವರ್ಡ್ ಮಾಡಿ.
ಎಲ್ಲರಿಗೂ ನನ್ನ ಮನಸ್ಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು.